ನಾವು ಇವತ್ತು ಸಂಡೂರಿನ ತಾಲೂಕು ಕಚೇರಿ ಮುಂಭಾಗದಲ್ಲಿದ್ದೇವೆ. ಕಾರಣ, ಇವತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಎರಡು ಸಾವಿರದ ಹನ್ನೊಂದರಿಂದ ಕೆಲಸ ಮಾಡಿಕೊಂತ ಬರ್ತಾ ಬರ್ತಕ್ಕಂಥವ್ರಿಗೆ ನಿವೃತ್ತಿ ಉಪಧನ ನೀಡ ನೀಡುವ ಸಲುವಾಗಿ ಸುಮಾರು ವರ್ಷಗಳ ಹದಿಮೂರು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂತ ಬರ್ತಾ ಬರ್ತಾ ಇದ್ದಾರೆ. ಕಾರಣ, ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಎರಡು ಸಾವಿರದ ಉಪ ಇಪ್ಪತ್ತ್ಮೂರರಿಂದ ಉಪಧನ ನೀಡುತ್ತೇವೆ ಅಂತಂತೇಳಿ ಹೇಳಿದ್ದಾರೆ. ಆದರೆ ಇವತ್ತು ಈ ಕಾರ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರು ಆ ಆದೇಶ ನಮಗೆ ಬೇಡ, ಸುಮಾರು ನಾವು ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೀವಿ, ನಮಗೆ ಈ ಅಲ್ಲಿಂದ ನಮಗೆ ಉಪಧನವನ್ನು ನೀಡ್ರಿ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಆಲ್ರೆಡಿ ನಿವೃತ್ತಿ ಹೊಂದಿದ್ದಾರೆ. ಅವರು ನಿವೃತ್ತಿ ಒಂದು ವೃದ್ಧಾಪ್ಯ ವೇತನದಲ್ಲಿ ಇರ್ತಕ್ಕಂಥವ್ರಿಗೆ ಅವರಿಗೆ ಸಹಾಯ ಆಗುತ್ತೆ, ಉಪಧನ ನೀಡಿದ್ರೆ ಅವರಿಗೆ ಸಹಾಯ ಆಗ್ತಾ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಸಂಡೂರು ತಾಲೂಕು ಕಚೇರಿ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ನಮ್ಮ ಜೊತೆಗೆ ಇರುವಂಥದ್ದು, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತಾನೆ. ಮೇಡಮ್, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕವಿತಾ ಅಂತೇಳಿ, Sandur taluk A I T C ಅಧ್ಯಕ್ಷರು.
ನೀವು ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ?
ಸರ್, ನಾವು ನಮ್ಮದು ಪ್ರಾಜೆಕ್ಟ್ ಯಾವಾಗ ಸ್ಟಾರ್ಟ್ ಆಯಿತು, ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದಲೂ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ನಮಗೆ ಈಗೇನು ಎರಡು ಸಾವಿರದ ಹನ್ನೊಂದರಿಂದ ನಿವೃತ್ತಿ ವಯೋ ನಿವೃತ್ತಿ ಅಂತ ಏನು ತಂದರು, ಅಲ್ಲಿಂದ ರಿಟೈರ್ಡ್ ಆದವರು ಬರೇಗೈಯಿಂದ ಮನೆಗೆ ಹೋಗಿದ್ದಾರೆ. ಅವರಿಗೆ ನಾವು ಎರಡು ಸಾವಿರದ ಹನ್ನೊಂದರಿಂದ ಗ್ರಾಚ್ಯುಟಿ ಕೊಡಬೇಕಂತೇಳಿ ನಮ್ಮ ಬೇಡಿಕೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನು ಅವರು ಕೊಟ್ಟಿದ್ದಾರೆ, ಬೆರಳೆಣಿಕೆ ಅಷ್ಟು ಅಷ್ಟೇ ಜನಕ್ಕೆ ಮಾತ್ರ ಗ್ರಾಚ್ಯುಟಿ ಅಮೌಂಟ್ ಬಂದಿದೆ. ಇನ್ನೂ ಎಲ್ಲ ಪೂರ ನಮ್ಮ ಕಾರ್ಯಕರ್ತರಿಗೂ ಸಹಾಯಕರಿಗೂ ಬಂದಿಲ್ಲ. ಇದರಲ್ಲಿ ಎಷ್ಟೋ ಜನ ವಯೋನಿವೃತ್ತಿಯಾಗಿ ಅವರು ಮರಣನೂ ಹೊಂದಿದ್ದಾರೆ. ಕೆಲವು ಜನಕ್ಕೆ ಮಾ ಕಾಯಿಲೆಗಳಿದ್ದಾವೆ, ಅವ್ರ ಮನೆ ಪರಿಸ್ಥಿತಿ ತುಂಬ ಕಷ್ಟ ಆಗಿದೆ. ನಾವು ಏನು ನೀವು ಗ್ರಾಚ್ಯುಟಿ ಅಂತೇಳಿ ರಿಟೈರ್ಮೆಂಟ್ ಅಂತ ಯಾವಾಗ ಮಾಡಿದರೆ ಆವಾಗಲಿದ್ದನೂ ನಮಗೆ ಅವರಿಗೆ ಒಂದು ಉಪಧನ ಬರ್ ಕೊಡಬೇಕು ಅಂತೇಳಿ ಕೇಳ್ತೀವಿ. ಈಗ ನಾವು ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಪ್ರಕಾರ ಯಾವುದೇ ಒಂದು ಘಟಕದಾಗ ನಾವು ಕೆಲಸ ಮಾಡ್ತೀವಿ ಅಂದರೆ, ಐದು ವರ್ಷ ಕೆಲಸ ಮಾಡಿವಿ ಅಂದರೆ ಅವರಿಗೆ ಗ್ರಾಚ್ಯುಟಿ ಅಮೌಂಟು ಬರಬೇಕಿತ್ತು. ಆದರೆ ಈಗ ಏನಾಗಿದೆ, ಮತ್ತೆ ಅವರು ಏನು ಅರವತ್ತು ವರ್ಷದವರೆಗೂ ಅವ್ರದ್ದು ಏನು ವಯೋನಿವೃತ್ತಿವರೆಗೂ ಅವರು ಕೆಲಸ ನಿರ್ವಹಿಸಿ ಅವರು ಲಾಸ್ಟಿಗೆ ನಿವೃತ್ತಿ ಹೊಂದಿದ ಮೇಲೆ ಅವರಿಗೆ ಮೂವತ್ತು ದಿನಗಳ ಒಳಗಾಗಿ ಅವರಿಗೆ ನೀವು ಗ್ರಾಚ್ಯುಟಿ ಅಮೌಂಟು ಬಿಡುಗಡೆ ಆಗಬೇಕು. ಅವರಿಗೆ ಬಿಡುಗಡೆ ಆಗಲಿಲ್ಲದಿದ್ದರೆ ಹತ್ತು ಶೇಕಡ ಹತ್ತರಷ್ಟು ಬಡ್ಡಿ ಸಮೇತ ಹಾಕ್ಕೊಡ್ಬೇಕಂತ ಕಾನೂನು ಕಾನೂನು ರೀತಿಯಿಂದ ಐತೆ. ಮತ್ತು ನಾವು ಗ್ರಾಚ್ಯುಟಿ ಕಾಯ್ದೆ ಕೂಡ ಇದು ಇರೋದ್ರಿಂದ ನಾವು ಕಾನೂನಾತ್ಮಕವಾಗಿ ಹೋರಾಟ ನಡೆಸಿದಾಗೆ ಸುಪ್ರೀಂ ಕೋರ್ಟು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ನಮಗೆ ನಮ್ಮದೇ ಆದಂಥ ನಮ್ಮ ಕಡೆ ಮಹತ್ವದ ತೀರ್ಪನ್ನು ಕೊಟ್ಟಿದ್ದು. ಇವರು ಕೂಡ ಗ್ರಾಚ್ಯುಟಿಗೆ ಅರ್ಹರಾಗಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರು. ನಾವು ಏನು ಒಂದು ನಿವೃ ಇದು ನಿವೃತ್ತಿ ಹೊಂದಿದವರಿಗೆ ಗ್ರಾಚ್ಯುಟಿ ಕೊಡಬೇಕು. ಮತ್ತು ಇವರು ಕನಿಷ್ಠ ಕೂಲಿಗೂ ಕನಿಷ್ಠ ವೇತನಕ್ಕೆ ಅರ್ಹರಿಲ್ಲ ಅಂತ ಏನು ಹೇಳ್ತಿದ್ದಾರೆ. ಇವರು ಕನಿಷ್ಠ ವೇತನಕ್ಕೆ ಅರ್ಹರಿದ್ದಾರೆ, ಕನಿಷ್ಠ ವೇತನದ ಒಳಗೇನೆ ನಾವು ಕೆಲಸ ಮಾಡ್ತಾ ಇರೋದು. ಆದರೆ ನಮಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಕನಿಷ್ಠ ವೇತನಕ್ಕಿಂತ ಕಡಿಮೆ ಆದಂಥ ಗೌರವಧನದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ನಮಗೆ ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಿ ಆದಷ್ಟು ಬೇಗ ಏನು ಈಗ ಇರ್ತಕ್ಕಂಥವ್ರಿಗೆ ಮತ್ತು ಮರಣ ಹೊಂದಿದವರಿಗೆ ಅವರ ನಾಮಿನಿ ಯಾರು ಇರ್ತಾರೆ ಅವ್ರಿಗೆಲ್ಲರಿಗೂ ಗ್ರಾಚ್ಯುಟಿ ಅಮೌಂಟ್ನ ಇಡೀ ರಾಜ್ಯಾದ್ಯಂತ ಭಾಳ ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ. ಅವ್ರದ ಒಂದು ಗೋಳು ಕೇಳಕ್ ಕೇಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಮನೆ ಪರಿಸ್ಥಿತಿಗಳು ತುಂಬ ಕಷ್ಟನೇ ಇದ್ದಾವೆ. ಎಷ್ಟೋ ಜನ ನಮ್ಮ ಟೀಚರ್ಸ್ ಮತ್ತು ಹೆಲ್ಪರ್ಸ್ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಇದೆ. ಮಕ್ಳು ಈಗಿನ ಪರಿಸ್ಥಿತಿಗೆ ಮಕ್ಕಳು ನೋಡಲ್ಲ, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಹಂಗಾಗಿ ನಾವು ಅವರಿಗೆ ಹೋರಾಟದ ಮುಖಾಂತರನೇ ನಾವು ಏನೇ ಒಂದು ಸೌಲಭ್ಯ ಬೇಕು, ಕಾನೂನು ಕಾಯ್ದೆ ಪ್ರಕಾರ ಇದ್ರೂ ಕೂಡ ಹೋರಾಟದ ಮುಖಾಂತರ ಪಡೆಯುವಂಥ ಪರಿಸ್ಥಿತಿ ನಮ್ದಾಗಿದೆ. ಆದ್ರಿಂದ ನಮಗೆ ಎಲ್ಲರ ಒತ್ತಾಯಪೂರ್ವಕವಾಗಿ ನಮಗೆ ಗ್ರಾಚ್ಯುಟಿ ಹಣ ಬಿಡುಗಡೆಗೊಳಿಸಿ ಅವರಿಗೆ ಒಂದು ನಮ್ಮ ಟೀಚರ್ ಮತ್ತು ಹೆಲ್ಪರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಭಾಳ ಒತ್ತಾಯದಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. Thank you.
ಅಮ್ಮ, ತಮ್ಮ ಹೆಸರು ಏನ್ರಿ?
ಸುವರ್ಣ ಅಂತ.
ನೀವು ನಿವೃತ್ತಿ ಹೊಂದಿದ್ದೀರಾ?
ನಿವೃತ್ತಿ ಹೊಂದಿದ್ದೀವಿ.
ನಿಮಗೆ ಈಗ ಏನು ಸಮಸ್ಯೆ ಆಗ್ತಾ ಇದೆ?
ನಮಗೆ ನಾವು ಎಪ್ಪತ್ತೈದನೇ ಎಪ್ಪತ್ತೈದು ರೂಪಾಯಿದಿಂದ ಈ I C D C ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದ್ದೀವಿ. ಆವಾಗ ನಾವು ತೊಗೊತಾ ಇದ್ದ ಸಂಬಳ ಎಪ್ಪತ್ತೈದು ರೂಪಾಯಿ. ಈಗಿನ ಸಂಬಳ ಅಷ್ಟು ಇದ್ರೂ ಸಾಕಾಗ್ತಿದ್ದಿಲ್ಲ. ಎಪ್ಪತ್ತೈದು ರೂಪಾಯಿದಲ್ಲಿ ಜೀವನ ಮಾಡೋದು ಬೇಕಿತ್ತು. ಈಗ ಲಕ್ಷ ತೊಗೊಂಡ್ರೆ ಜೀವನ ಮಾಡೋದು ಕಷ್ಟ. ಅದು ಲಕ್ಷ ಲಕ್ಷ ತಗೊಂಡವ್ರ ಮನೆ ಮಕ್ಕಳೇ ತಂದೆ ತಾಯಿನ ನೋಡಲ್ಲ. ಈಗ ನಾವು ಬರೇ ಕೈಲಿರೋಂಥ ವ್ಯಕ್ತಿಗಳು ಸಮಾಜಕ್ಕೂ ಹೊರೆ, ಮನೆಯವ್ರಿಗೂ ಹೊರೆ ಆಗಿದ್ದೀವಿ. ಅಂತ ಬರೆಗೈನಲ್ಲಿ ಎಲ್ಲ ಬೆಳ್ಳಿ ಬಂಗಾರ ಆಸ್ತಿ ಇಟ್ಟಂತ ಮಕ್ಕಳೇ ಯಾರನ್ನೂ ನೋಡಲ್ಲ ತಂದೆ ತಾಯಿನ. ಅವ್ರಿಗೊಂದು ಮಾತ್ರೆನೂ ತಗೊಳಷ್ಟು ಶಕ್ತಿ ಇರೋದಿಲ್ಲ. ಒಂದು ಲೀಟ್ರ್ ಹಾಲು ತಗೋಬೇಕಂದ್ರೆ ಐವತ್ತಾರು ರೂಪಾಯಿ ಕೊಡಬೇಕು. ಅಂಥದ್ರಲ್ಲಿ ಅವ್ರಿಗೆ ಟಾನಿಕ್ ಏನು, ಔಷಧಿ ಏನು, ಬಿ ಪಿ ಶುಗರ್ಗಳು ಇವು ಹೆಮ್ಮಾರಿ ಕಾಯಿಲೆಗಳಾಗಿ ಎಲ್ಲ ಬಡವ ಬಲ ಬಡವ ಶ್ರೀಮಂತ ಅಂದಂಗೆ ನುಗ್ಗುತ್ತಾ ಇದ್ದಾವೆ. ಅಂಥದ್ರೊಳಗೆ I C D S ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡೋಂಥ ಮಹಿಳೆಯರು ಯಾವ ಪಾಪ ಮಾಡಿದಾರೆ, ಅವರು ಏನು ಕರ್ಮ ಮಾಡಿದ್ದಾರೆ? ಅವ್ರಿಗೆ ಯಾವ ಗ್ರಾಜ್ಯುಟಿ ಇಲ್ಲ, ಸರಿಯಾದ ಒಂದು ಸಂಬಳ ಇಲ್ಲ. ಎಪ್ಪತ್ತೈದು ರೂಪಾಯಿದಲ್ಲಿ ಇಂದಿರಾ ಗಾಂಧಿ ಇದ್ದಾಗ ಐದು ವರ್ಷ ಸ್ಕೀಮ್ ಅಂತ ಇವ್ರು ತಗೊಂಡ್ ಬಂದ್ರು. ಈಗ ಐವತ್ತು ವರ್ಷದಿಂದ ದುಡಿದ್ವಿ. ಇದ್ರೊಳಗೆ ನಾನ್ ಸೇರ್ಕೊಂಡಿದ್ದು ಎಂಬತ್ತೈದನೇ ಇಸ್ವಿಯಿಂದ. ನಾವು ಈಗ ರಿಟೈರ್ಡ್ ಆಗಿದ್ದೀವಿ. ಮಕ್ಕಳು ಹೊರಗೆ ನಿಂತ್ರೆ ಅಡಿಗೆ ಮಾಡಿದ್ರೆ ಮನೆಯಲ್ಲಿ ಶಸ್ತ್ರ ಕರೆದು ಊಟಕ್ಕೆ ಕೊಡಲ್ಲ. ಯಾಕೆ? ನಾವು ಬರೆಗೈಲಿ ಇದ್ದೀವಿ. ಅದೇ ನಮಗೆ ಸರ್ಕಾರ ಏನಾದ್ರೂ ಕೊಟ್ಟಿದ್ರೆ ಯಾರಾದ್ರೂ ಅಲ್ಪ ಪೂರ್ತಿ ಏನ್ ಪ್ರೀತಿ ಮಾಡ್ತಿದ್ದಿಲ್ಲ, ಅಲ್ಪ ಸ್ವಲ್ಪ ಒಂದ್ ಲೋಟ ಕಾಫಿ ಆದ್ರೂ ಕೊಡ್ತಿದ್ರು. ಈಗ ಅದಕ್ಕೂ ನಮಗ್ ಗತಿ ಇಲ್ಲ. ನಾವು ಸರ್ಕಾರದ ಮನೆ ಬಾಗ್ಲಿಗೆ ಹೋಗಿ ನಿಂತ್ರೆ ನಮ್ಮನ್ನ ಕೇಳೋರಿಲ್ಲ. ಯಾರು ನಮ್ಮನ್ನ ಇದು ಮಾಡ್ತಾರೆ? ನಾವು ಗಟ್ಟಿ ಇದ್ದಾಗ ಗರ್ಭಿಣಿ ಬಾಣಂತಿ ಬೇರೆಯವ್ರಿಗೆ ಹೋಗಿ ಕರ್ದು ಕರ್ದು ಕೊಟ್ವಿ ಅಂಗನವಾಡಿಯಲ್ಲಿ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಗರ್ಭಿಣಿ ಇದ್ದಾಗ ನಮ್ಮ ಮಕ್ಕಳಿಗೆ ಏನು ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಹಂಗಾಗಿ ನಮ್ಗೆ ಗ್ರಾಜ್ಯುಟಿ ಬೇಕೇ ಬೇಕು, ಸಹಾಯಕರಿಗೂ ಬೇಕು, ಕಾರ್ಯಕರ್ತೆಯರಿಗೂ ಬೇಕು. ಎರಡ್ ಸಾವಿರದ ಹನ್ನೊಂದರಿಂದ ರಿಟೈರ್ಡ್ ಆದವರಿಗೆ ಎಲ್ಲರಿಗೂ ಗ್ರಾಜ್ಯುಟಿ ಕೊಡ್ತೀರಾ ಅಂತ ನಂಬಿ ಇಲ್ಲಿವರೆಗೂ ಬಂದಿದ್ದೀವಿ. ಇದ್ರ ಮೇಲೆ ಮರಣ ಹೊಂದಿದ್ರೆ ಆ ಶಾಪ ಸರ್ಕಾರಕ್ಕೆ.
ಒಂದೊಂದೊಂದು ಆಗ್ತದ ಅನ್ನನ. ಅಷ್ಟು ಕಷ್ಟ ನಮಗೆ.
ಅಲ್ಲಮ್ಮ, ನಿನಗೆ ಇವಾಗ ಏನು ಸಮಸ್ಯೆ ಆಗ್ತದೆ ಹೇಳು? ಜೀವನ ಮಾಡಲಿಕ್ಕೆ ಏನು ಸಮಸ್ಯೆ ಆಗ್ತಿದೆ ನಿನಗೆ?
ಕಾಲುಗಳು ನಡೆಯೋಕ್ಕಾಗಲ್ಲ. ಮತ್ತು ಎಲ್ಲಿಗಾನ ಓ ತೋರ್ಸ್ಕೊಬೇಕಂದ್ರೆ ಒಂದು ರೂಪಾಯಿ ಇರೋದಿಲ್ಲ. ಯಾರು ಕೊಡ್ಬೇಕು? ಯಾರೂ ಇಲ್ಲ.
ಸರ್ಕಾರ ಕೊಟ್ಟರೆ ನಿಮ್ಗೆ ಅನುಕೂಲ ಆಗ್ತದೆ.
ಆಕತ್ತೆ.
ದಸರಾ ಮುಖ ಮಾತಾಡ.
ಮೇಡಮ್, ತಮ್ಮ ಹೆಸರು ಹೇಳಿ.
ಮಹಾಲಕ್ಷ್ಮಿ ಅಂತ ಸರ್, ಎ ಟಿ ಸಿ ಉಪಾಧ್ಯಕ್ಷರು ನಾವು.
ಈಗ ಈಗ ಮಾನ್ಯ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿದ್ದ ಉಪದಾನ ಕೊಡಬೇಕಂತ ಆದೇಶ ಮಾಡುತ್ತೆ. ಆ ಆದೇಶ ಪ್ರಕಾರ ರಾಜ್ಯ ಸರ್ಕಾರ ಕೊಡ್ತಾ ಇಲ್ವಾ?
ಇಲ್ಲ ಸರ್, ಅಲ್ಲ, ಕೊಡ್ತಾ ಇದ್ದಾರೆ. ನಾವು ನಾವು ಕೇಳ್ತಿರೋದೇನು, ಐವತ್ತು ವರ್ಷ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕರು ದುಡ್ದು ಇವಾಗ ರಿಟೈರ್ಮೆಂಟ್ ಆಗಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಾಗೆ ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ, ಅದೇ ಜಾರಿಗೊಳಿಸ್ಬೇಕು. ಅವರಿಗೆಲ್ಲ ಶುಗರ್ ಪೇಷಂಟ್ ಇದ್ದಾರೆ, ಬಿ ಪಿ ಬಿ ಪಿ ಇದ್ದಾರೆ, ಮನೆಗ ಮಕ್ಕಳು ನೋಡ್ತಾ ಇಲ್ಲ, ಏನು ಇಲ್ದಂಗೆ ಆಗೈತೆ ಅವರಿಗೆಲ್ಲ. ಏನೋ ಒಂದು ಸಾಮಾನು ತಗೊಳಕೂ ಕಷ್ಟ ಆಗಿದೆ. ಅದಕ್ಕೋಸ್ಕರ ಅವ್ರಿಗೆ ಊಟದೂ ಪ್ರಾಬ್ಲಮ್ ಆಗಿದೆ. ಎಲ್ಲಾರು ಮನೆಗೊಳಗ ಯಾವ ಮಕ್ಕಳು ಸಸ್ತ್ರು ಯಾರು ನೋಡ್ತಾ ಇಲ್ಲ, ಅವ್ರವ್ರ ಜೀವನಗಳು ಭಾಳ ಕಷ್ಟ ಆಗೈತೆ. ಒಂದು ಗುಳಿಗೆ ತಗೊಳಕೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಎರಡ್ ಸಾವಿರದ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ಅದ್ರ ಪ್ರಕಾರ ಗ್ರಾಜ್ಯುಟಿ ಬೇಕೇ ಬೇಕಂತಾನೆ ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ.
ಈಗ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿದ್ದ ಕೊಡ್ತೀವಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ಇರ್ಲಿ ಸರ್, ಅದ್ರದ್ದು ಸಮಸ್ಯೆ ಏನ್ ಬಂದಿಲ್ಲ. ನಮಗಿರೋದು ಹಿಂದೆ ಹೋಗಿ ದುಡ್ದಿದಾರಲ್ಲ, ಎಪ್ಪತ್ತೈದು ರೂಪಾಯಿಲಿಂದಾನೇ ದುಡ್ದಿದಾರಲ್ಲ, ಅದು ಎಲ್ಲ ಬೇಕು. ಎರಡ್ ಸಾವಿರದ ಹನ್ನೊಂದರಲ್ಲಿಂದಾನೇ ಬೇಕು ನಮಗೆ ಅಂತಾನೆ ನಾವು ಇವತ್ತು ಹೋರಾಟಕ್ಕೆ ಬಂದಿರೋದು.
ಹೇಳ್ರಿ.
ನಾವು ಅಂಗನವಾಡಿ ಕಾರ್ಯಕರ್ತೆ. ಎರಡು ಸಾವಿರ ಅದು ಹತ್ತೊಂಬತ್ತು ನೂರ ಐವ ಎಪ್ಪತ್ತೇಳರಾಗ ಸೇರೀವಿ ರೀ. ಅವಾಗ್ಲಿದ್ದ ನಾವು ಎರಡು ಸಾವಿರ ಹದಿನೇಳಕ್ಕೆ ರಿಟೈರ್ಡ್ ಆದ್ವಿ. ಅಲ್ಲಿಗೆ ಏನು ನಮ್ಗೆ ಅವಾಗ ಏನು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ. ಅಷ್ಟು ಮಗ ಸೊಸೆ ಮತ್ತು ಈ ನಾಲ್ಕು ಮೂರು ಹೆಣ್ಮಕ್ಳು ಅವರೆಲ್ಲ ಕೊಟ್ಟು ಮುಗಿಸ್ಬಿಟ್ಟಿವಿ. ಒಬ್ಬ ತಗಣ ಮಗ, ಅವರು ನೋಡೋದಲ್ಲ ಇವಾಗ. ಈಗ ನಾವು ಬರೀ ಮ ಕೈಲೇ ಇರೋದಷ್ಟೇ. ನಮಗೆ ಇದು ಗ್ರ್ಯಾಜುಯೇಟ್ ಹಣ ಬೇಕು. ಭಾಳ ಕಷ್ಟ ರೀ, ಆರಾಮ ಇರೋದಿಲ್ಲ ಮೈಯಾಗ, ತೋರ್ಸ್ಕೊಳಕ ರೊಕ್ಕ ಇರೋದಿಲ್ಲ, ಭಾಳ ಕಷ್ಟ ಆಕತೆ. ಅದಕ್ಕೋಸ್ಕರ ನಮ್ಮಂಗೆ ಎಲ್ಲ ಟೀಚರ್ಸ್ ಆಗಲಿ ಸಹಾಯಕರಾಗಲಿ ಭಾಳ ಇದೇ ರೀತಿ ಭಾಳ ಜನ ಅದಾರೆ ಸಂಡೂರು ತಾಲೂಕಿನಾಗ. ಅವ್ರಿಗೆ ಎಲ್ಲರಿಗೂ ಮಾಡ್ರಿ ಅಂತ ನಾವು ಸರ್ಕಾರಕ್ಕೆ ಕೇಳ್ಕೊತೀವಿ.
ಸುಪ್ರೀಂ ಕೋರ್ಟ್ ಆದೇಶ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರಿಗೆ ಗ್ರಾಚ್ಯುಟಿ ನಮ್ಮ ನ್ಯಾಯಯುತವಾದ ಬೇಡಿಕೆ, ನಮ್ಮ ನ್ಯಾಯಯುತವಾದ ಬೇಡಿಕೆ. ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತರಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಸೌಲಭ್ಯ. ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಎಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯ. ಲಾಲ್ ಜೆಂಡಾ, ಗ್ರಾಚ್ಯುಟಿ, ಗ್ರಾಚ್ಯುಟಿ. ನಮ್ಮ ನ್ಯಾಯಯುತವಾದ ಬೇಡಿಕೆ, ನಮ್ಮ ನ್ಯಾಯಯುತವಾದ ಬೇಡಿಕೆ. ಎಐಟಿಸಿ ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತರಾದ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಸೌಲಭ್ಯ. ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿಯಾದ ಎಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯ. ಲಾಲ್ ಜೆಂಡಾ, ಗ್ರಾಚ್ಯುಟಿ, ಗ್ರಾಚ್ಯುಟಿ. ನಮ್ಮ ಒಂದು ಸಹಾಯಕರ ಫೆಡರೇಷನ್ ವತಿಯಿಂದ ನಾವು.
ಮತ್ತೆ ಸರ್.
ನಿವೃತ್ತರಾದ ಒಂದು ಮನವಿ ಪತ್ರನ ಈ ಒಂದು ಸಿದ್ದರಾಮಯ್ಯ ಸರ್ ಅವರಿಗೆ ಕಳಿಸ್ಬೇಕಿತ್ತು, ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ. ಅದನ್ನ ನಾವೀಗ grade two grade two tahsildar madam ಅವರಿಗೆ ಅವ್ರ ಮುಖಾಂತರ ನಮ್ಮ ಮುಖ್ಯ ಸರ್ಕಾರಕ್ಕೆ ನಮ್ದು ಒಂದು ಮನವಿ ಸಲ್ಲಿಸಿ ಮತ್ತು ನಮ್ಮ ಒಂದು ಸೌಲಭ್ಯ ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಎರಡ್ ಸಾವಿರದ ಹನ್ನೊಂದರಿಂದ ನಿವೃತ್ತಿ ಆದ ಎಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯ ಒದಗಿಸ್ಕೊಡ್ಬೇಕಂತ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದನ್ನ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮೇಡಮ್.
ಇಲ್ಲ, ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ.
ಕೈ ಹಿಡ್ಕೊಳ್ರಿ ಸ್ವಲ್ಪ, ಫೋಟೋದಾಗ ಬರ್ಬೇಕಲ್ಲ.
ಮೇಲೆ ಎತ್ರಿ ಎಲ್ರು, ಬ್ಯಾನರ್ ಕಾಣಲ್ಲ.